ವೃಷಭದಲ್ಲಿಯೇ ಇರುವುದರಿಂದ ಜನ್ಮಗುರು, ಹಾಗಾಗಿ ಅದು gurubala ಬರುವುದಿಲ್ಲ, ಒತ್ತಡಗಳು ಜಾಸ್ತಿ ಆಗ್ತದೆ. ಗುರು ಆಗಲಿ ಶನಿ ಆಗಲಿ ಜನ್ಮಕ್ಕೆ ಬಂದಾಗ ಅದು ಒತ್ತಡದ ಸಮಯ ಆಗ್ತದೆ. ಇದು it creates a vacuum pressure on the entire system. ಆ ರಾಶಿಗೆ ಸಂಬಂಧಪಟ್ಟಿರುವಂಥ ಒಂದು ಪ್ರೆಷರ್ ಉಂಟಾಗ್ತದೆ. ಹಾಗಾಗಿ ಆ ಕಡೆ ಜರುಗ್ಲೋ ಈ ಕಡೆ ಜರುಗ್ಲೋ ಅಂತಂತ ಅನ್ನೋದರಲ್ಲೇ ಒಂದು ವರ್ಷ ಕಳೆದೋಗ್ತದೆ. ಹಾಗಾಗಿ ಜನ್ಮಗುರು ಕೂಡ ಅದೇ ರೀತಿ ಇರ್ತದೆ. ಗುರು ಬಲ ಇರೋದಿಲ್ಲ. ವ್ಯವಹಾರದಲ್ಲಿ ಸ್ವಲ್ಪ ಮೋಸವಾದೀತು, ಸ್ವಲ್ಪ ಜಾಗ್ರತೆ ಇರಬೇಕು. ಯಾಕೆ? 10ನೇ ಮನೆಯಲ್ಲಿ ಶನಿ ಇದ್ದಾನಲ್ಲ, ಏಕಾದಶದಲ್ಲಿ ರಾಹು ಇದ್ದಾನಲ್ಲ, ಯಾಕೆ ಮೋಸ ಅಂತ ಕೇಳ್ತೀರೇನೋ? ಅದೇ ಸಮಸ್ಯೆ ಇರೋದು. 10ನೇ ಮನೆಯಲ್ಲೊಬ್ಬ ಪಾಪಗ್ರಹ, 11ನೇ ಮನೆಯಲ್ಲೊಬ್ಬ ಪಾಪಗ್ರಹ. ನೋಡಲಿಕ್ಕೆ 10ನೇ ಮನೆ 11ನೇ ಮನೆ 11ನೇ ಮನೆ ಅಂತಂತ ಯಾರಿಗೆ? ವೃಷಭ ರಾಶಿಯವರಿಗೆ. ಗುರುಬಲವೂ ಇಲ್ಲ. ಕರ್ಮ ಸ್ಥಾನದಲ್ಲಿ ಏಕಾದಶ ಸ್ಥಾನದಲ್ಲಿ ಪಾಪಗ್ರಹರು ಇದ್ದಾಗ ಅಧಿಕವಾಗಿರ್ತಕ್ಕಂತಹ ಲಾಲಸೆಯನ್ನು ತೋರಿಸಿ ಅದಕ್ಕೆ 10 ಪಟ್ಟು ಕಳ್ಕೊಳ್ತಕ್ಕಂತಹ ಮೋಸ ಆಗ್ತಕ್ಕಂತಹ ಸಂದರ್ಭಗಳೇ ಜಾಸ್ತಿ ಇರ್ತದೆ. ಹಾಗಾಗಿ ವಿವೇಕಿಗಳಾಗಿರ್ತಕ್ಕಂಥವರು ಆಸೆ ಆಮಿಷಗಳಿಗೆ ದೂರ ಇದ್ದು ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಚ್ಚರಿಕೆಯನ್ನು ವಹಿಸಬೇಕು ಅಂತಂತ ಈ ವಿಷಯ ಹೇಳಿದ್ದು. ಗುರುದೇವತೆಗಳ, ಗುರುಪೀಠಗಳ, ಗುರು ರಾಘವೇಂದ್ರ ಸ್ವಾಮಿಗಳ ನೀವು ಸೇವೆಯನ್ನು ಮಾಡಬೇಕು. ಪ್ರದಕ್ಷಿಣ ನಮಸ್ಕಾರ ಇತ್ಯಾದಿ ಸೇವೆಯನ್ನು ಮಾಡಬೇಕು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.